C M ಪಾಲಿಗೆ ಮತ್ತೊಂದು ಶಾಕಿಂಗ್ ಆದೇಶ ಹೊರಬರುತ್ತಾ? ಸಿಎಂ ವಿರುದ್ಧದ ಖಾಸಗಿ ದೂರು ಸಂಬಂಧ ಇವತ್ತೇ ಆದೇಶ ಪ್ರಕಟವಾಗುತ್ತಾ? ಜನಪ್ರತಿನಿಧಿ ಕೋರ್ಟ್ಗೆ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ದಂತಹ ಅರ್ಜಿ. ನಿನ್ನೆ ಇಡೀ ದಿನ ಸಿಎಂ ಪಾಲಿಗೆ ಬಹಳ ದೊಡ್ಡ ಟೆನ್ಷನ್ ಡೇ ಆಗಿತ್ತು. ಇವತ್ತು ಕೂಡ ಮುಖ್ಯಮಂತ್ರಿಗಳಿಗೆ ಕ್ರೂಷಿಯಲ್ ಡೇ. ಸಿಎಂ ಪಾಲಿಗೆ ಮತ್ತೊಂದು ಶಾಕಿಂಗ್ ಆದೇಶ ಇವತ್ತು ಹೊರಬರುತ್ತಾ? ಖಾಸಗಿ ದೂರು ಸಂಬಂಧ ಸಿಎಂ ವಿರುದ್ಧದ ಖಾಸಗಿ ದೂರಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟಿನ ಆದೇಶ ಇವತ್ತೇ ಪ್ರಕಟವಾಗುತ್ತೆ. ಜನಪ್ರತಿನಿಧಿ ಕೋರ್ಟ್ಗೆ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ದಂತ ಅರ್ಜಿ, ದೂರುದಾರರ ವಾದವನ್ನ ಆಲಿಸಿ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು. ಸಿಎಂ ವಿರುದ್ಧ ಎಫ್ಐಆರ್ಗೆ ಕೋರ್ಟ್ನಿಂದ ಇವತ್ತೇ ಆದೇಶ ನೀಡಲಾಗತ್ತ? ಸಿಎಂ ವಿರುದ್ಧ ತನಿಖೆ ಅಗತ್ಯ ಇದೆ ಅಂತ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ ಆದೇಶವೇ ಸಿಎಂ ವಿರುದ್ಧ ತನಿಖೆ ಕಾರಣವಾಗತ್ತ? ಜನಪ್ರತಿನಿಧಿಗಳ ಕೋರ್ಟ್ ತನಿಖೆಗೆ ಅನುಮತಿ ನೀಡಿದ್ರೆ ಸಿಎಂಗೆ ಮತ್ತೊಂದು ಸಂಕಷ್ಟ ಆಯ್ತು. ಕೋರ್ಟ್ ಅನುಮತಿ ನೀಡಿದ್ರೆ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಈಗ ಕೆಳ ನ್ಯಾಯಾಲಯಗಳ ವಿಚಾರಣೆ ತಡೆ ತೆರವು ಮಾಡಿದೆ ಹೈಕೋರ್ಟ್. ಇಷ್ಟು ದಿನ ತಡೆ ಇತ್ತು, ಈಗ ಆ ತಡೆ ತೆರವು ಮಾಡಿದೆ ಹೈಕೋರ್ಟ್. ಜನಪ್ರತಿನಿಧಿಗಳ ಕೋರ್ಟ್ಗೆ ಆದೇಶದ ಪ್ರತಿಯನ್ನ ವಕೀಲರು ನೀಡಲಿದ್ದಾರೆ. ಹೈಕೋರ್ಟ್ ಆದೇಶದ ಪ್ರತಿಯನ್ನ ಸ್ನೇಹಮಯಿ ಕೃಷ್ಣ ವಕೀಲರು ನೀಡಲಿದ್ದಾರೆ. ಹಾಗಾಗಿ ಸಿಎಂ ಪಾಲಿಗೆ ಇವತ್ತು ಕೂಡ ಬಹಳ ಟೆನ್ಷನ್ ಡೇ. ಸಿಎಂ ವಿರುದ್ಧದ ಖಾಸಗಿ ದೂರಿಗೆ ಸಂಬಂಧಪಟ್ಟ ಹಾಗೆ ಆದೇಶ ಹೊರಬೀಳೋದು ಬಾಕಿ ಇದೆ. ತಡೆ ಇತ್ತು ಕೆಳ ನ್ಯಾಯಾಲಯಗಳ ವಿಚಾರಣೆಗೆ, ಆ ತಡೆ ತೆರವು ಮಾಡಿದೆ ಹೈಕೋರ್ಟ್. ಹಾಗಾಗಿ ಇವತ್ತೇ ಆದೇಶ ಹೊರಬೀಳುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸಿಎಂ ಸಂಕಷ್ಟ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಿನ್ನೆ ಇಡೀ ದಿನ ಬಹಳ ದೊಡ್ಡ ಟೆನ್ಷನ್ ಡೇ ಆಗಿತ್ತು, ಆದ್ರೆ ಆ ಟೆನ್ಷನ್ ಇವತ್ತು ಕೂಡ ಮುಂದುವರಿತಾ ಇದೆ. ಇವತ್ತು ಏನಾಗ್ಬೋದು? ಇವತ್ತೇ ಕೋರ್ಟಿನ ಆದೇಶ ಪ್ರಕಟ ಆಗುತ್ತಾ?
ಶ್ವೇತಾ, ಅಂದ್ರೆ ಏನು ನಿನ್ನೆ ಹೈಕೋರ್ಟ್ ಕೊಟ್ಟಂತ ಒಂದು ಶಾಕಿಂಗ್ ಆರ್ಡರ್ನ ಕಂಟಿನ್ಯೂಸ್ ಅಂದ್ರೆ ಅದರ ಒಂದು ಕಂಟಿನ್ಯೂಟಿಯ ಭಾಗವಾಗಿ ಇವತ್ತೊಂದು ಮತ್ತೊಂದು ಅವರಿಗೆ ಅಂದ್ರೆ ಅವರ ವಿರುದ್ಧದ ಅಥವಾ ಅವರಿಗೆ ಶಾಕಿಂಗ್ ಆರ್ಡರ್ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಯಾಕೆಂದ್ರೆ ಮೂಡಾದಿಂದ ಅವರ ಪತ್ನಿಯ ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಳ್ಳುವಂಥದ್ದಾಗಿದೆ. ಅದು ಎಲ್ಲ ಒಂದು ಕಡೆ ಕಾನೂನು ಪ್ರಕ್ರಿಯೆಗಳನ್ನು ಪಾಲನೆ ಮಾಡದೆ ಒಂದು ಭ್ರಷ್ಟಾಚಾರದಿಂದ ಅಥವಾ ಅವರ ಪ್ರಭಾವ ಬಳಕೆಯಿಂದ ಆಗಿದೆ, ಅವರ ವಿರುದ್ಧ ತನಿಖೆ ಆಗಬೇಕು ಅಂತೇಳಿ ಒಂದು ಖಾಸಗಿ ದೂರನ್ನ ದಾಖಲು ಮಾಡಲಾಗಿತ್ತು. ಈ ಖಾಸಗಿ ದೂರಿಗೆ ಸಂಬಂಧಪಟ್ಟಿದ್ರೆ ರಾಜ್ಯಪಾಲರು ಒಂದು ಏನು ಸ್ಯಾಂಕ್ಷನ್ ಅನ್ನ ತನಿಖೆಗೆ ಸ್ಯಾಂಕ್ಷನ್ ಅನ್ನ ಕೊಡಲಾಗಿತ್ತು, Prevention of Corruption Act seventeen eight. ಅದನ್ನ ಪ್ರಶ್ನೆ ಮಾಡಿದಂಥ siddaramaiah ಅವರಿಗೆ ಭಾರಿ ಹಿನ್ನಡೆ ಆಗಿದೆ. ಹಾಗಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಇದ್ದಂಥ ಒಂದು ಪಿ ಸಿ ಆರ್ ಏನಿದೆ ಅದರ ಒಂದು ಆದೇಶಕ್ಕೆ ಇದ್ದಂಥ ಅಡೆತಡೆಗಳು ಕ್ಲಿಯರ್ ಆಗಿರುವಂತಹದ್ದು. ಮತ್ತೆ ಒಂದಷ್ಟು ಪ್ರಶ್ನೆಗಳಿಗೂ ಕೂಡ ಹೈಕೋರ್ಟ್ ಸ್ಪಷ್ಟ ಉತ್ತರವನ್ನು ಕೊಟ್ಟಿದೆ. ಅಂದ್ರೆ ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಒಂದಷ್ಟು ಏನು ಆರೋಪಗಳು ಕೇಳಿ ಬರ್ತಾ ಇದೆ, ಈ ತನಿಖೆ ಅತ್ಯಂತ ಅಗತ್ಯತೆ ಇದೆ, ಆ ದೂರು ಕೊಟ್ಟಿರುವಂಥದ್ದು ಸರಿ ಇದೆ, ರಾಜ್ಯಪಾಲರು ಸ್ಯಾಂಕ್ಷನ್ ಕೊಟ್ಟಿರುವಂಥದ್ದು ಸರಿ ಇದೆ, ಈ ಎಲ್ಲ ಪ್ರಶ್ನೆಗಳಿಗೂ ಹೈಕೋರ್ಟೇ ಉತ್ತರ ಕೊಟ್ಟಿರೋದ್ರಿಂದ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತೊಂದು ಆದೇಶವನ್ನ ಮಾಡಬಹುದು. ಯಾಕೆಂದ್ರೆ ಇವತ್ತಿಗೆ ಸ್ನೇಹಮಹಿ ಕೃಷ್ಣ ಅವರು ಸಲ್ಲಿಸಿದಂತಹ ಅರ್ಜಿಯ ಒಂದು ಆದೇಶ ಇರುವಂತಹದ್ದು. ಯಾಕೆಂದ್ರೆ ಈ ಹಿಂದೆ ಅರ್ಜಿ ಸಲ್ಲಿಸಿ siddaramaiah ಅವರು ಹೈಕೋರ್ಟ್ಗೆ ಸಲ್ಲಿಸುವುದಕ್ಕಿಂತ ಮೊದಲೇ ಆದೇಶಕ್ಕೆ ಕಾಯ್ದಿರಿಸಲಾಗಿತ್ತು. ಆದರೆ ಮಧ್ಯಂತರ ತಡೆಯನ್ನ ಕೊಡ್ತಾನೆ ಹೋಯ್ತು ಹೈಕೋರ್ಟ್. ಆದರೆ ನಿನ್ನೆ ಅಂತಿಮ ಆದೇಶ ಮಾಡುವ ಜೊತೆಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಇದ್ದಂತಹ ಒಂದು ಮಧ್ಯಂತರ ತಡೆಯನ್ನ ಈಗ ತೆರವು ಮಾಡಿರುವಂಥದ್ದು. ಹಾಗಾಗಿ ಇರುವಂತಹ ಅಡೆತಡೆಗಳು ಕ್ಲಿಯರ್ ಆಗಿರೋದ್ರಿಂದ ಜನಪ್ರತಿನಿಧಿಗಳ ಆದೇಶ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ಆದೇಶವನ್ನ ಮಾಡಬಹುದು. ಮಾಡುವ ಮೂಲಕ ಅಂದ್ರೆ ಎಫ್ ಐ ಆರ್ನ ದಾಖಲು ಮಾಡಿ siddaramaiah ಮತ್ತೆ ಇತರರ ವಿರುದ್ಧ ಒಂದು ತನಿಖೆಯನ್ನು ಆರಂಭಿಸಿ ಅಂತೇಳಿ ಆದೇಶವನ್ನ ಮಾಡುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ನಿನ್ನೆ ಒಂದು ರೀತಿಯ ಶಾಕಿಂಗ್ ಆದರೆ ಇವತ್ತು ಮತ್ತೊಂದು ರೀತಿಯಾದ ಶಾಕಿಂಗ್ ಆರ್ಡರ್ siddaramaiah ಅವರ ವಿರುದ್ಧ ಬರುವಂತಹ ಎಲ್ಲ ಸಾಧ್ಯತೆಗಳಿರುವಂತಹದ್ದು. ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.